ಕ್ಯಾಂಟೀನ್ ರಾಜ್ಯಮಟ್ಟದ ಸ್ಟೀರಿಂಗ್ ಸಮಿತಿಗೆ ಪೀರು ಎಸ್ ತಳವಾರ್ ಆಯ್ಕೆ, ಊಟ ಉಪಹಾರದ ಮಿತಿ ಹೆಚ್ಚಳಕ್ಕೆ ಭರವಸೆ. ಇಂದಿರಾ ಕ್ಯಾಂಟೀನ್ ಯೋಜನೆಯ ಮೇಲ್ವಿಚಾರಣೆ, ಗುಣಮಟ್ಟದ ಪರಿಶೀಲನೆ ಹಾಗೂ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ರಾಜ್ಯ ಮಟ್ಟದ ಸ್ಟೀರಿಂಗ್ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾದ ಪೀರು ಎಸ್ ತಳವಾರ್ ಅವರಿಗೆ ರಾಮದುರ್ಗ ನಗರದ ಪ್ರವಾಸಿ ಮಂದಿರದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪೀರು ಎಸ್ ತಳವಾರ್ ಅವರು, ಶಾಸಕ ಅಶೋಕ್ ಪಟ್ಟಣ್ ಅವರು ಸೂಚಿಸಿದಂತೆ ಇಂದಿರಾ ಕ್ಯಾಂಟೀನ್ ಯೋಜನೆಯಲ್ಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುವುದಾಗಿ ಹೇಳಿದರು. ಇಂದಿರಾ ಕ್ಯಾಂಟೀನ್ ಸದಸ್ಯನಾಗಿ ಜನಸಾಮಾನ್ಯರಿಗೆ ಉತ್ತಮ ಸೇವೆ ನೀಡುವುದು ತಮ್ಮ ಕರ್ತವ್ಯ ಎಂದು ತಿಳಿಸಿದರು. ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಅವರು, ಪ್ರಸ್ತುತ
ನಮ್ಮ ಕರ್ನಾಟಕದಲ್ಲಿ ನನ್ನ ಇಂದಿರಾ ಕ್ಯಾಂಟೀನ್ಗೆ ಸದಸ್ಯರಾಗಿ ಮಾಡಿದ್ದಕ್ಕೆ ಅಶೋಕ್ ಅಣ್ಣಾರಿಗೆ ಧನ್ಯವಾದಗಳು. ಅವರು ಹೇಳಿದಂಗೆ ನಾ ಎಲ್ಲ ಕೆಲಸ ಮಾಡ್ಕೊತ ಹೋಗ್ತೀನಿ, ಅವ್ರ ಕಾಲಡಿಯಲ್ಲಿ ನಾ ಕೆಲಸ ಮಾಡ್ತೀನಿ ಅಂತ ಹೇಳಿ ಎಲ್ಲಾರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು.
ಇಂದಿರಾ ಕ್ಯಾಂಟೀನ್ನಲ್ಲಿ ದಿನಕ್ಕೆ ಮುನ್ನೂರು ಪ್ಲೇಟ್ ಉಪಹಾರ ಹಾಗೂ ಊಟ ಮಾತ್ರ ಲಭ್ಯವಿದ್ದು, ಈ ಪ್ರಮಾಣವನ್ನು ಐದುನೂರು ಪ್ಲೇಟ್ಗೆ ಹೆಚ್ಚಿಸುವ ಕುರಿತು ಶಾಸಕ ಅಶೋಕ್ ಪಟ್ಟಣ್ ಅವರ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇದೇ ಇಂದಿರಾ ಕ್ಯಾಂಟೀನ್ ರಾಜ್ಯ ಮಟ್ಟದ ಸ್ಟೀರಿಂಗ್ ಸಮಿತಿಯ ಇನ್ನೋರ್ವ ಸದಸ್ಯರಾದ ಸತೀಶ್ ಜಿನಗ ಅವರು ಮಾತನಾಡಿ, ಇತ್ತೀಚೆಗೆ ಅಧಿಕಾರ ಸ್ವೀಕರಿಸಿರುವ ಹಿನ್ನೆಲೆಯಲ್ಲಿ ಒಂದು ವಾರದೊಳಗೆ ಕ್ಯಾಂಟೀನ್ಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯ ಹಾಗೂ ಸೌಲಭ್ಯಗಳನ್ನು ಹೆಚ್ಚಿಸಲಾಗುವುದು. ಜೊತೆಗೆ ಉಪಹಾರ ಮತ್ತು ಊಟದ
ಮೊದಲ ಬಾರಿಗೆ ನಾವು ಈ ಕರ್ನಾಟಕ ರಾಜ್ಯ ಇಂದಿರಾ ಕ್ಯಾಂಟೀನ್ ಸದಸ್ಯರಾದ ಮೇಲೆ ಇದು ಒಂದೇ ನಮ್ದು ವಿಸಿಟ್. ನಮ್ಮ ರಾಮದುರ್ಗದಲ್ಲಿ ಆದಂಥ Indira canteen A P M ಸಿಲಿ ಒಳ್ಳೆಯ ಗುಣಮಟ್ಟದ ಮಾಡ್ಯಾರ. ನಾವು ಆ ಪ್ರಕಾರ ಇಲ್ಲಿ ನಾವು ಗುಣಮಟ್ಟ ಚೆಕ್ ಮಾಡಿದ್ವಿ, ಕ್ಲೀನ್ ಚೆಕ್ ಮಾಡಿದ್ವಿ ಮತ್ತು ಒಳ್ಳೆ ಕಸ್ಟಮರ್ ಕಡೆನೂ ನಾವು ರೆಸ್ಪಾನ್ಸ್ ತೊಗೊಂಡಾಗ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಬಂದೈತಿ. ಇದೇ ರೀತಿ ಇನ್ನೂ ಅಟ ಅವರು ಏನು ಕೇಳಿದ್ರು ಅಂದ್ರೆ ಅವ್ರಿಗೆ ಲಿಮಿಟ್ ಮುನ್ನೂರು ಕೊಟ್ಟಾರ ಮುಂಜಾನೆ ಟಿಫಿನ್, ಅದನ್ನೊಂದು ಐದುನೂರು ಮಾಡುವಂಥ ಒಂದು ಇದನ್ನು ಕೇಳ್ಯಾರ. ಆ ಪ್ರಕಾರ ನಮ್ಮ ನಿಗಮದ ಅಧ್ಯಕ್ಷರ ಜೋಡಿ ಮಾತಾಡಿಬಿಟ್ಟು ಅದನ್ನು ಹೆಚ್ಚಿಗೆ ಮಾಡ್ತೀವಿ. ಮತ್ತು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಅಶೋಕ್ ಪಟ್ಟಣ್ ಸಾಹೇಬ್ರಿಗೂ ಅವ್ರ ಜೋಡಿ ಮಾತಾಡಿಬಿಟ್ಟು ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ ಅಂತೇಳಿ ಅವರಿಗೆ ಆಶ್ವಾಸನೆ ಕೊಟ್ಟಿವಿ. ಇನ್ನು ಮುಂದೆ ಇದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಂಥ ಇಂದಿರಾ ಕ್ಯಾಂಟೀನ್ ಎಲ್ಲೆಲ್ಲಿ ಅದಾವೋ ಅಲ್ಲಿ ನಾವೆಲ್ಲ ಹೋಗಿ ವಿಸಿಟ್ ಮಾಡಿ ಅಲ್ಲಿಂದ ನಾವು ಅವರಿಗೆ ಒಳ್ಳೆ ರೀತಿ ಗುಣಮಟ್ಟ ಐತಿಲ್ಲೋ, ಕ್ಲೀನ್ ಐತಿಲ್ಲೋ ಅದನ್ನು ಚೆಕ್ ಮಾಡಿ ಒಂದು ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರುವಂಥ ಪ್ರಯತ್ನ ನಾನು ಮತ್ತು ನಮ್ಮ ಸದ ಸಹ ಸದಸ್ಯರಂಥ ಪೀರು ತಳವಾರ್ ಅವರು ಮಾಡ್ತೀವಿ ಅಂತೇಳಿ ಇವತ್ತು ನಿಮ್ಗೆ ಹೇಳಕ್ಕೆ ಬಯಸ್ತೀವಿ.
ಸರ್, ಇದು ಐದುನೂರು ರೂಪಾಯಿಗೆ ಮಾಡ್ತೀವಿ ಅಂತ ಹೇಳಿರಲ್ಲ ಸರ್, ಅದಕ್ಕಿನ್ನೂ ಎಷ್ಟು ದಿನ ಟೈಮ್ ಬೇಕು ಸರ್?
ಏನಿಲ್ಲ ಸರ್, ಇನ್ನೊಂದು ವಾರದೊಳಗೆ ನಮ್ದು ಅಲ್ಲಿ ಸರ್ಕಾರದಿಂದ ನಮ್ದು ಅಲ್ಲಿ ನೋಟಿಫಿಕೇಶನ್ ಹೋಗತಿ ಬೆಂಗಳೂರಿಗೆ.
ಹ್ಞೂ
ಹೋದ ತಕ್ಷಣ ನಾವು ಫಸ್ಟ್ ಈಗ ಮೀಟಿಂಗ್ ಕರೀತಾರೆ ಒಂದು ಫಿಫ್ಟೀನ್ ಡೇಸ್ದೊಳಗೆ.
ಸರ್, ನಾ ಈ ವಿಷಯವನ್ನು ಒಂದು ಒಂದು ತಿಂಗಳಿಂದ ಶಾಸಕರಿಗೆ ತಿಳಿಸಿದ್ದೀವಿ ಸರ್.
Correct sir.
ಐದುನೂರು ಮಾಡಬೇಕು, ಮತ್ತು ಜನ ಇಲ್ಲಿ ಬಂದು ಊಟ ಇಲ್ಲ ಹೊಳ್ಳಿ ಹೋಗ್ತಾರ, ನಾಷ್ಟ ಎಲ್ಲ ಹೊಳ್ಳಿ ಹೋಗ್ತಾರ, ಹಂಗಾಗ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು.
ಸರಿ ಸರಿ ಹಾಂ
ಆದರೂ ಕೂಡ ಇನ್ನೂ ಅವರು ಅದನ್ನ ತಲೆಗೆ ಹಾಕೊಂಡಂಗಿಲ್ಲ ಅನ್ಸತ್ತೆ.
ರೈಟ್ ಸರ್. ಈಗ ಅದು ತಲೆಯಾಗ ಹಾಕೊಂಡಿಲ್ಲ ಅನ್ನೋಕ್ಕಿಂತ ಸರ್, ಈಗ ಇದು ಚಳಿಗಾಲ ಅಧಿವೇಶನ ಸಂಬಂಧ ನಮ್ಮ ಶಾಸಕರ ಆ ಕಾರಣಕ್ಕೆ ಸ್ವಲ್ಪ ಅವರು ಬಿಜಿ ಆದ್ರೆ.
ಹ್ಞೂ ಸರ್, ಚಳಿಗಾಲ ಅಧಿವೇಶನಕ್ಕಿಂತ ಮುಂಚೆನೇ ಇಪ್ಪತ್ತು
ಮುಂಚೆನೆ ಹೇಳಿರಿ ಹೇಳಿರಿ ಇದಕ್ಕೊಂದು ಇದನ್ನ ಒಂದು ಫಾರ್ಮೇಶನ್ ಮಾಡೋ ಸಂಬಂಧ ಅಂತ ವೇಟ್ ಮಾಡಿದ್ರೆ ಆ ಪ್ರಕಾರ ಈಗೆಲ್ಲ ಅದು ಸುಲಲಿತವಾಗಿ ಆಗೈತಿ. ಇನ್ನು ಅದನ್ನ ನಾವು ಮುಂದಿನ ಕಾರ್ಯಕ್ರಮ ಭಾಳ ಇನ್ನೊಂದು ಟೂ ಆರ್ ತ್ರೀ ಡೇಸ್, ಒಂದು ವಾರದೊಳಗೆ ನಾವು ಅದನ್ನ ಸಾಲ್ವ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಬೇರೆ ತಾಲೂಕುಗಳಿಗೆಲ್ಲ ಇದೆ ಸರ್, ಐದುನೂರಕ್ಕಿಂತ ಜಾಸ್ತಿ ಇದೆ.
ಇಲ್ಲ ಇಲ್ಲ ಸರ್, ಅವ್ರವ್ರ ತಾಲೂಕಿನ ಇದ್ರ ತ ಜನರ ಇದ್ರ ಮೇಲೆ ಬೇಡಿಕೆ ಮೇಲೆ ಕೊಟ್ಟಾರ.
ಹ್ಮ್ ಇಲ್ಲಿ ಬೇಡಿಕೆ ಇಲ್ಲ ಜನರದ್ದು.
ನಮ್ದು ಇಲ್ಲಿ ಮುನ್ನೂರು ಐತಿ. ಯಾಕಂದ್ರೆ ಬೇಡಿಕೆ ಐತಿ ಸರ್, ಬೇಡಿಕೆ ಐತಿ.
ಹ್ಮ್
ಅದನ್ನು ಗೌರ್ಮೆಂಟ್ದಿಂದ ನಾವು ಅನುಮೋದನೆ ತಗೋಬೇಕಂತಂದ್ರೆ ಅದಕ್ಕೆ ಮುನ್ನೂರು ಇದ್ದಿದ್ದು ಐನೂರು ಮಾಡ್ಬೇಕಂದ್ರೆ ಅದಕ್ಕೊಂದು ಕಾಲಾವಕಾಶ ಐತಿ. ಈ ವಾರದೊಳಗೆ ಅದನ್ನು ಕ್ಲಿಯರ್ ಮಾಡಿಬಿಟ್ಟು ನಿಮಗೆ ಮತ್ತೆ ಹೊಳ್ಳಿ ನಾವು ಅವತ್ತು ನಿಮ್ಮ ಪ್ರೆಸ್ ಮೀಟ್ ಮಾಡ್ತೀವಿ.
sir, Indira ಕ್ಯಾಂಟೀನ್ದಾಗ ಟಾಯ್ಲೆಟ್ಗಳು ಬಂದವ ಸರ್.
Okay, thank you sir.
ಹಾಂ, ಅದನ್ನು ಇವ ಇವತ್ತು ನಾವು ಬಂದು ನೋಡಿದೊಳಗೆ ನಮಗೆ ಅದು ನಮ್ಮ ಎದುರಿಗೆ ಬಂದೈತೆ ಸರ್. ಅದೇ ಅದನ್ನು ನಿಮಗೆ ಇನ್ನೊಂದು ವಾರದೊಳಗೆ ಅದನ್ನು ಕ್ಲಿಯರ್ ಮಾಡುವಂತ ನಾವು ಏನೋ ಅಡಚಣೆ ಅಡೆತಡೆಗಳು ಇದ್ರೂ ಅದನ್ನು ನಮ್ಮ ಶಾಸಕರ ಗಮನಕ್ಕೆ ತೊಗೊಂಬಂದ್ಬಿಟ್ಟು, ಆಮೇಲೆ ನಮ್ಮ ನಿಗಮದ ಅಧ್ಯಕ್ಷರ ಗಮನಕ್ಕೆ ತೊಗೊಂಬಂದ್ಬಿಟ್ಟು ಅದನ್ನು ನಾವು ಸರಿಪಡಿಸುವ ವ್ಯವಸ್ಥೆ ನಾವು ಮಾಡ್ತೀವಿ.
ಅಲ್ಲಿ ಅಲ್ಲಿ ಬಯೋಗ್ಯಾಸ್ನು ಬಂದೈತಿ.
ಓಕೆ ಓಕೆ ಸರ್, ಓಕೆ, ಅದನ್ನು ಮಾಡ್ತೀವಿ.
ಸಿಲಿ
ಹೋಬಳಿ ಮಟ್ಟದಾಗ ಏನಾರ ಪ್ರಾರಂಭಿಸೋ ಸರ್ ಇದು?
ಅದು ಯೋಚನೆ ಸರ್. ಈಗ ನಮ್ಗೆ ಮೊದ್ಲೇಕ ಹದಿನೈದು ನಮಗೆ ಈಗ ಮಾಸ್ಟರ್ ಕಿಚನ್ ರೆಡಿ ಮಾಡ್ಬೇಕಂತೇಳಿ ನಮ್ಗೆ ಪ್ರಸ್ತಾವನೆ ಬಂದೈತಿ. ಗೌರ್ಮೆಂಟ್ದವರು ಅದಕ್ಕೆ ಅನುಮೋದನೆ ಕೊಟ್ಟಾರ. ಈಗ ಅದನ್ನು ಮಾಸ್ಟರ್ ನಾವು ಕಿಚನ್ ರೆಡಿ ಮಾಡ್ಕೊಂಡು ಮಾ ಆದ ತಕ್ಷಣ ಅದನ್ನು ನಾವು ಅದನ್ನು ಸಪ್ಲೈ ಮಾಡೋಕೆ ಅದು ಅನುಕೂಲ ಆಕತಿ. ಬರೀ ಹಂಗೆ ಒಂದು ರೂಮ್ ಕಟ್ಟಿಬಿಟ್ಟು ನಾವು ಇದನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಅವರಿಗೆ ಗುಣಮಟ್ಟವಾದಂಥ ಆಹಾರವನ್ನು ನಾವು ಕೊಡಬೇಕಾಕತಿ. ಆ ವಿಚಾರಕ್ಕೆ ನಾವು ಅದನ್ನು ಕಿಚನ್ ರೆಡಿ ಮಾಡ್ಕೊಂಡ ತಕ್ಷಣ ನಾವು ಇನ್ನೂ ಇಂಪ್ಲಿಮೆಂಟನ್ನು ಹಳ್ಳಿ ವೈಸ್ನು ನಾವೆಲ್ಲ ಮಾಡ್ತೀವಿ. ನಮ್ಮ ರಾಮದುರ್ಗ ತಾಲೂಕದೊಳಗೆ ಯಾವ ಒಳ್ಳೆ
ಸಿಲಿಂಡ್ರ್ ಸಿಲಿಂಡ್ರ್ ವ್ಯವಸ್ಥೆನೂ ಇಲ್ಲ ಸರ್.
ಮಾಡೋದು ಸರ್, ಅದನ್ನು ಮಾಡಿಸ್ಕೊಡ್ತೀನಿ ಸರ್. ಅದನ್ನು ಏನೈತಿ ನಮ್ಮ ಗಮನಕ್ಕೆ ತೊಗೊಂಬಂದು ಅದನ್ನು ಮಾಡುವ.
ಆಮೇಲೆ ಮಷಿನರಿ ಯಾವ ಯೂಸ್ ಆಗೋಲ್ಲ.
ಮಿಷಿನರಿ ನೋಡಿ ಸರ್, ಇನ್ನು ನನ್ನ ಈಗ ನಾವು ಇದು ಒಂದೇ ವಿಸಿಟ್, ಈಗ ಫಸ್ಟ್ ನಮ್ಮ ಗಮನಕ್ಕೆ ಬಂದೈತಿ. ಇನ್ನು ಇದನ್ನು ನೀವು ಇನ್ನೊಂದು ಇದ್ರೊಳಗೆ ನಿಮ್ಗೆ ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಮತ್ತೊಮ್ಮೆ ನಿಮಗೆ ನಾವು ಅದನ್ನು ಕ್ಲಿಯರ್ ಮಾಡಿ ನಿಮಗೆ ಅದನ್ನು ಮಾಡಿಸ್ಕೊಡ್ತೀವಿ.
ಒಂದು ವಾರದಾಗ ಏನು ಮಾಡಿ ಕ್ಲಿಯರ್ ಮಾಡಿ ಮಾಡಕ್ ಬರುತ್ತೆ.
ಓಕೆ.